ಕೊಡ್ತಾಳೆ, ಹೋಗ ಸಿದ್ದೇಶ್ವರಿಗೆ ಹರಕಿ ಹೊರ್ತಾಳೆ. ಹೊತ್ತಾಗ ಮಗ ಒಬ್ಬ ಇಂಜಿನಿಯರ್ ಆಗಬೇಕು ನನ್ನ ಮಗ ಅಂತ ತಾಯಿ ಕನಸು ಕಟ್ಕೊಂಡು ಮಂದಿ ಮನೆಯ ಕೆಲಸಗಳನ್ನು ಮಾಡಿ ಮಗನನ್ನು ಇಂಜಿನಿಯರ್ ಮಾಡ್ತಾಳೆ ತಾಯಿ. ಇಂಜಿನಿಯರ್ ನನ್ನ ಮಗನ ತಯಾರ ಆದಾಗ ಆ ತಾಯಿ ಹೇಳ್ತಾಳೆ ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರಗಳನ್ನು. ಮಗ ಇಂಜಿನಿಯರ್ ಆಗಲಿ ಅಂತ ಸಾಲಿಗೆ ಕಳಿಸ್ತಾಳೆ. ಸಾಲಿಗೆ ಹೋಗ್ತಾನೆ, ಇಂಜಿನಿಯರ್ ಆಗ್ತಾನೆ. ಆದ ಮೇಲೆ ಊರು ಮಂದಿಯ ಎಲ್ಲರ ತಾಯಿ ತಂದೆಗಳ ಕೈಕಾಲು ಹಿಡ್ಕೊಂಡು, ನನ್ನ ಒಬ್ಬನೇ ಒಬ್ಬ ಮಗ ಪರದೇಶಿದ್ದಾನೆ, ನನ್ನ ಮಗನ ಅಕ್ಷತೆಗಳನ್ನು ಹಾಕಿ ಮಂಗಲ ಕಾರ್ಯವನ್ನು ಮಾಡಿರಿ ಅಂತಾಳೆ ತಾಯಿ. ಆ ಮಂಗಲ ಕಾರ್ಯಗಳನ್ನು ಮಾಡಿರಂದಾಗ ಊರಿನ ಸಮಸ್ತ ಗುರು ಹಿರಿಯರು ಕೂಡ್ಕೊಂಡು ಅಕ್ಷತೆಯನ್ನು ಒಗೆದು ಒಂದು ಕನ್ಯಾ ತೆಗೆದು ಮದುವೆ ಮಾಡ್ತಾರೆ. ಆ ಮದುವೆ ಮಾಡುವಾಗ ಆ ತಾಯಿ ಬಂದು ಮೂರೇ ಮೂರು ತಿಂಗಳಲ್ಲಿ ಹೇಳ್ತಾಳೆ ತಾಯಿ. ಏನು ಹೇಳ್ತಾಳೆ ಅಂತ ಕೇಳಿದ್ರೆ, ನನಗೆ ನಿನ್ನ ಜೊತೆ ಸಂಸಾರ ಮಾಡೋಕ್ಕಾಗೋದಿಲ್ಲ, ನಿಮ್ಮ ತಾಯಿ ಏನು ಉಗುಳ್ತಾಳಲ್ಲ, ನಿಮ್ಮ ತಾಯಿ ಏನು ಹೊಲಸು ಮಾಡ್ತಾಳಲ್ಲ, ಅದಕ್ಕೆ ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನನ್ನನ್ನು ನೀನು ತವರು ಮನೆಗೆ ಬಿಟ್ಟು ಬರ್ರಿ ಒಂದು, ಇಲ್ಲಾಂದ್ರೆ ನಾನು ಹೋಗ್ತೀನಿ ಒಂದು ಅಂತ ಹೇಳ್ತಾಳೆ. ಆವಾಗ ತಂದೆ ಮಗ ಹೇಳ್ತಾನೆ, ಬಹಳ ಶಾನ್ಯವಂತ ಮಗ ಅವ, ಇದೇನು ದೊಡ್ಡ ಮಹಾನ್ ಕೆಲಸ ಸಾಕನ್ನುವಷ್ಟು. ಆವಾಗ ಗೋಶಾಲೆಗಳಿದ್ದು, ದನದ ಕೊಟ್ಟಿಗಳಿದ್ದು, ಈಗ ಮನುಷ್ಯರ ಗೋಶಾಲೆಗಳು ತೆಗೆದಾರ ವೃದ್ಧಾಶ್ರಮ ಅಂತ. ಆ ಗೋಶಾಲೆಗೆ ಹೋದಿ ಇದನ್ನು ಒಂದು ಅದರೊಳಗೆ ಬಿಡುನು ಅಂತಾನವ. ಆ ಮುಪ್ಪಾನ ವಯಸ್ಸಿನಾಗಿರ್ತಕ್ಕಂಥ ತಾಯಿ ಕೇಳ್ತಾಳೆ, ನಾನು ಅಲ್ಲಿ ಇಲ್ಲಿ ಅಲೆದಾಡೋದಕ್ಕಿಂತಲೂ ಎಲ್ಲೇ ಇದ್ದರೂ ಕೂಡ ನನ್ನ ಮಗ ಸುಂದರವಾಗಿರಬೇಕು. ನೋಡು ತಾಯಿ ಕಳು ಎಷ್ಟು ದೊಡ್ಡದೈತಿ ಇದು ಭೂಮಿ ಮೇಲೆ. ಹರಿಲಾರ ಸೀರೆ ಅಂತ ಕೇಳಿದ್ರೆ ತಾಯಿ ಕಳ್ಳು ಒಂದೇ ಭೂಮಿ ಮೇಲೆ. ಆ ತಾಯಿ ಅಂತ ಪವಿತ್ರವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ ಈ ಭೂಮಿ ಮೇಲೆ. ಅದಕ್ಕೆ ಹೇಳ್ತಾನೆ ಅವ. ಆ ತಾಯಿ ಹೇಳಿದಾಗ, ವೃದ್ಧಾಶ್ರಮಕ್ಕೆ ನೀವು ಒಯ್ದು ಬಿಟ್ರಿ ಅಂತ ತಿಳ್ಕೋರಿ, ನಾಲ್ಕು ಮಂದಿ ನೋಡಿದರೆ ನಿನ್ನ ಮಗ ನೌಕರಿ ಮಾಡ್ತಾನೆ, ತಾಯಿನ ವೃದ್ಧಾಶ್ರಮಕ್ಕೆ ಬಿಟ್ಟಾನಂತ ಮರ್ಯಾದೆ ಹೊಕ್ಕತಿ, ಹಂಗೇನು ಮಾಡಬೇಡ್ರಿ ಅಂತಾಳಕ್ಕಿ. ಮತ್ತು ಏನು ಮಾಡಿದ್ರೆ ಸರಿ ಹೋಗ್ತೈತಿ ಅಂತ ತಾಯಿನ ಆ ಮಗ ಕೇಳ್ತಾನ ಹೆಂಡತಿ ಮಾತನ್ನ. ನೀನು ಶ್ರೀಶೈಲಕ್ಕೆ ಕರ್ಕೊಂಡು ಹೋಗ್ತೀನಂತ ಹೇಳಿ ಕರ್ಕೊಂಡು ಹೋಗಿ ಆ ಮುದುಕಿನ ಎಲ್ಲರೇ ಬಿಟ್ಟು ಬಾ ಅಂತ ಹೇಳಿಬಿಡ್ತಾಳಕ್ಕಿ. ಬಿಟ್ಟು ಬಾ ಅಂತ ಹೇಳಿದಾಗ ಮಗ ಹೇಳ್ತಾನೆ ತಾಯಿಗೆ, ಯವ್ವ ನಾಳಿನ ದಿವಸ ನಾವು ಮುಂಜಾನೆ ಎದ್ದ ಶ್ರೀಶೈಲಕ್ಕೆ ಹೋಗೋಣ ಮಲ್ಲಿಕಾರ್ಜುನನ ದರ್ಶನಕ್ಕೆ, ಮಲ್ಲಿಕಾರ್ಜುನನನ್ನು ನಿನಗೆ ತೋರಿಸ್ಕೊಂಡು ಬರ್ತೀನಿ ಅಂತಾಳಕ್ಕಿ.
ತಾಯಿ ನೋಡ್ರಿ ಎಷ್ಟು ಖುಷಿಯಾಗಿರ್ಬೇಕು ಆಕಿಗೆ. ಎಲ್ಲ ಸಾವ್ಕಾರ ಹೊಲದಾಗ ಕಸ ತೆಗೆದು ದುಡಿದು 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 ಮುಪ್ಪಾನ ವಯಸ್ಸು ಕವಿ ಎಲ್ಲ ಸಮದ ಬಿಟ್ಟಿದ್ದಾವ. ಸಮದ ಕಾಲಕ್ಕೆ ಕೊನೆಗೆ ಭಗವಂತ ಮಲ್ಲಿಕಾರ್ಜುನ ನೀನು ಕೊನೆಗೂ ಕೂಡ ನೀನು ದರ್ಶನ ಮಾಡ್ಕೊಳ್ಳೋಕ್ಕೆ ನನ್ನನ್ನು ಕರೆಸಿಕೊಂಡಪ್ಪ ಅಂತ ತಾಯಿ ಖುಷಿ ಪಡ್ತಾಳೆ. ಖುಷಿ ಪಟ್ಕೊಂಡು ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಮಲ್ಲಿಕಾರ್ಜುನಕ್ಕೆ ಹೋಗಾಕ ಓನ್ಯಾಗ ಕೂತವ್ರಿಗೆ ಎಲ್ಲರಿಗೂ ಹೇಳ್ತಾಳೆ ಅಜ್ಜಿ, ನನ್ನ ಮಗ ನನ್ನನ್ನು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಕರ್ಕೊಂಡು ಹೋಗ್ತಾ ಇದ್ದಾನೆ. ಆವಾಗ ಹೇಳ್ತಾನೆ ಅವ, ಕರ್ಕೊಂಡು ಹೋಗಿ ನಡ್ಕೋತ ಬೆಟ್ಟ ಗುಡ್ಡದೊಳಗಿಂದ ಹಾಯ್ಸಿ ಹೋಗ್ಬೇಕಂದ್ರೇ ನಮಗೆ ಪಾವನ ಆಗ್ತೀವಿ, ಬಸ್ನ್ಯಾಗಿಂದ ಹೋಗಿ ಇಳಿದ್ರೆ ಅಲ್ಲಿ ಸರಿ ಆಗೋದಿಲ್ಲ ಅಂತ ತಿಳ್ಕೊಂಡು ನಡುವ ಅದು ಎಲ್ಲಿ ಇಳಿದು ನಡಿತೀವ್ರಿ ನಾವು ಅಲ್ಲಿ ಆತಂಪುರಕ್ಕಿಲ್ರಿ. ಹಾಂ, ಆ ಆತಂಪುರಕ್ಕೆ ಹೋಗಿ ತಾಯಿನ ಇಳಿಸಿಕೊಂಡು ಅವನು ಇಳಿತಾನ. ಇಳಿದ ನಡು ಹಾದ್ಯಾಗ ಭೀಮನ ಕೊಳ್ಳ ದಾಟಿ ಏರಿ ಹೋಗುವಷ್ಟರೊಳಗೆ ತಾಯಿಗೆ ತೇಕ ಬರ್ತೈತಿ. ನೀನು ಇಲ್ಲೇ ಕುಂಡ್ರವ, ನಾನು ಬರ್ತೀನಿ ಮರಳಿ ಅಂತ ಹೇಳ್ತಾನೆ ಮಗ. ತಾಯಿಗೆ ಬಿಟ್ಟು ಹೋಗಿಬಿಡ್ತಾನೆ ಆರಣ್ಯದಾಗ. ತಾಯಿ ಗೊತ್ತಾಗಿರುತ್ತೆ ಅಷ್ಟನ್ಗುಡ್ದ, ಯಾಕಂದ್ರೆ ಆಕಿ ಮಹಾ ಜಗಜ್ಜನನಿ ಆದಿಶಕ್ತಿ. ಆ ತಾಯಿ ಗೊತ್ತಾದಾಗ ಹೇಳ್ತಾಳೆ ಆ ತಾಯಿ, ಮಗ ಬಿಟ್ಟು ಮುಂದೆ ಹೋಗುವಾಗ ಮತ್ತೆ ಕರಿತಾಳಕ್ಕಿ. ಕಳ್ಳು ನೋಡ್ರಿ ತಾಯಿದು, ಯಪ್ಪ ಎಡವಿ ಗಿಡವಿ ಸಾವಕಾಶ ಬಾ, ಇನ್ನೊಮ್ಮೆ ನಾನು ನಿನ್ನ ಮಾರಿ ನೋಡ್ತೀನಿ. ತಾಯಿ ಕರೆದು ಕೇಳಿದಾಗ ಒಂದು ಮಾತನ್ನು ಹೇಳ್ತೀನಿ ನೆನಪಿಟ್ಕೋರಪ್ಪ ಅಂತಾಳೆ ಮಗನಿಗೆ. ಯಾವುದು ಮಾತನ್ನು ಹೇಳ್ತಾಳೆ ತಾಯಿ ಅಂತ ಕೇಳಿದ್ರೆ, ನೀನು ಇವತ್ತು ಊರಿಗೆ ಹೋಗ್ತೀಯ ಅಂತ ನನಗೆ ಗೊತ್ತು, ನೀ ನನ್ನ ಇಲ್ಲಿ ಬಿಟ್ಟು ಹೋಗಕ್ಕೆ ಬಂದಿ ಅನ್ನೋದು ನನಗೆ ಗೊತ್ತು, ಆದ್ರೆ ಒಂದು ಮಾತು ನೆನಪಿಟ್ಕೋ ನೀನು ತಮ್ಮ, ನೀನು ನನ್ನ ಬಿಟ್ಟು ಬಾ ಅಂದಾಳಂತ ನನ್ನ ಸೊಸಿ ಮನೆಗೆ ಹೋಗಿ ಆಕಿನ ಹೊಡಿ ಬಡಿ ಮಾಡೋದಿಲ್ಲ ನಂಗೆ ನನಗೆ ಹಾನಿ ಮಾಡು ಅಂತಾಳ ತಾಯಿ. ನನಗೆ ಹೊಡಿ ಬಡಿ ಅನ್ನೋದಿಲ್ಲ ಅಂತ ಹಾನಿ ಮಾಡಂತ ತಾಯಿ ಹೇಳಿದಾಗ ತಾಯಿಗೆ ಪ್ರಮಾಣ ಮಾಡ್ತಾನೆ ಮಗ. ಮತ್ತೊಂದು ಕ್ಷಣ ತಾಯಿಗೆ ಪ್ರಮಾಣ ಮಾಡಿ ಮುಂದಕ್ಕೆ ಹೋಗ್ತಾನೆ. ಹೋದಾಗ ಮತ್ತೆ ಮಗನ ಕೈಯಾಡಿಸ್ಕೊಂಡು ಮಗನ ಮಾರಿ ನೋಡಿ ಶರಗ ವರ್ಷ ಅಳ್ಳಕ್ಕೆ ಪ್ರಾರಂಭ ಮಾಡ್ತಾಳೆ ತಾಯಿ. ಕೊಳ್ಳಾಗಿರ್ತಕ್ಕಂಥ ಬೋರ್ಮಾಳ್ ಅಂತಾರಲ್ಲ, ಅದು ಕೈಗೆ ಹತ್ತತ್ತ ತಾಯಿಗೆ. ಅವಾಗ ತಾಯಿ ಕೇಳ್ತಾಳೆ, ಮುಪ್ಪಿನ ಜೀವ ಇದು ಬದುಕ್ತೈತೆ ಇಲ್ಲೋ ಗೊತ್ತಿಲ್ಲ, ಇದನ್ನು ಮೈ ಮ್ಯಾಗ ಇಟ್ಕೊಂಡರೆ ನಾನು ಏನು ಮಾಡೋಕ್ಕಿದ್ದೀನಿ, ಕೊನೆಗೆ ಇದನ್ನು ಕೂಡ ನಾನು ಕೊಟ್ಟು ಕಳಿಸ್ಬೇಕಂತ ಮತ್ತೆ ಮಗನ ಕರೀತಾಳೆ. ಯಪ್ಪ ಒಂದೆರಡು ಹೆಜ್ಜೆ ಬಾರೋ, ಇನ್ನೊಂದು ಮಾತು ಹೇಳ್ತೀನಿ ಅಂತಾಳೆ ತಾಯಿ.
ಹೇಳ್ತಾನೆ. ತಾಯಿ ಹೋದಾಗ ಕೊಳ್ಳಾಗಿನ ಬಂಗಾರ ಸರವನ್ನು ತೆಗೆದ ಮಗನ ಕೈಯಾಗ ಕೊಡ್ತಾಳೆ. ಅವಾಗ ಕೊಟ್ಟಾಗ ಹೇಳ್ತಾಳೆ, ಏನು ಹೇಳ್ತಾಳೆ ತಾಯಿ? ಯಪ್ಪ, ನನ್ನ ಮುಪ್ಪಿನ ವಯಸ್ಸಕ್ಕಿದು ಕೊಳ್ಳಾಗ ಹಾಕೊಂಡ್ರೆ ಚಂದ ಕಾಣೋದಿಲ್ಲ, ನನ್ನ ಮಗಳು ಸರಿ ಸಮಾನವಾಗಿರ್ತಕ್ಕಂಥ ಮನೆಯೊಳಗೆ ಸೊಸೆ ಅದಾಳಲ್ಲ, ಅಕ್ಕಿ ಕೊಳ್ಳಾಗ ಹಾಕೋಯಪ್ಪ ಇದನ್ನು ಓದ ಅಂತಾಳೆ. ಹೇಳಿ ಕಳಿಸ್ತಾಳೆ ಎರಡು ಮಾತು. ಮೂರನೇ ಮಾತು ಹೇಳ್ತಾಳೆ ತಾಯಿ, ಮತ್ತೊಮ್ಮೆ ಕರಿತಾಳೆ ಮಗನನ್ನು. ಮೂರನೇ ಮಾತು ಏನು ಹೇಳಿ ಕರಿತಾಳಂತ ಕೇಳಿದ್ರೆ, ತಮ್ಮ ನನ್ನ ನಿನ್ನ ದರ್ಶನ ಆಗುವುದು ಇದು ಕೊನೆ ಮುಖ ನೋಡಾವಿದ್ದೆ ಅಂದ್ರೆ ನಂದು ನೀ ನೋಡು, ನಿಂದ ನಾ ನೋಡ್ತೀನಿ, ನೀವು ಹೊಳ್ಳಿ ಬರುವಷ್ಟರಲ್ಲಿ ನಾನು ಇರ್ತೀನೋ ಇಲ್ಲೋ ಏನೋ ಅಂತ ಹೇಳ್ತಾಳೆ. ಯವ್ವ, ಅವ ಮಗ ತಾಯಿ ಹೇಳಿದಾಗ ಮಗ ಅಂತಾನ, ಇದ್ರೆ ಇದ್ದಿ ಸತ್ರ ಸತ್ಯವ, ನಾನು ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಮಗ ಹೋಗ್ತಾನ. ಹೋಗಿ ಮನೆಗೆ ಹೋಗಿ ಖುಷಿದಿಂದ ಸೊಸಿ ಕೂತ್ ಬಿಟ್ಟಿರ್ತಾಳೆ ಬಾಗಿಲ್ದಾಗ. ಕೂತಾಗ ಹೇಳ್ತಾಳೆ ಸೊಸಿಗೆ, ಏನು ಹೇಳ್ತಾಳೆ ಅಂತ ಕೇಳಿದ್ರೆ, ಇವತ್ತು ನಿಮ್ಮ ಅವ್ವನ ಒಯ್ದು ಬಿಟ್ಟು ಬಾ ಅಂತ ನಾನು ಹೇಳಿದ್ದೆ ಶ್ರೀಶೈಲ ಗುಡ್ಡದೊಳಗೆ. ಶ್ರೀಶೈಲ ಗುಡ್ಡದೊಳಗೆ ಬಿಟ್ಟು ಬಾ ಅಂದಾಗ ನೀನು ಬಿಟ್ಟು ಮರಳಿ ಬಂದು ಏನು ಹೇಳಿದ್ಲು ನಿಮ್ಮವ್ವ ಬರಾಗ ಅಂತ ಸೊಸಿ ಕೇಳ್ತಾಳೆ. ನೋಡ್ರಿ, ಈಗ ಜನರೂಢಿ ಪದ್ಧತಿ ಅಲ್ರಿ, ತಾಯಿ ಮಗ ಪ್ರೀತಿದಿಂದ ಮಾತಾಡಕ್ಕೆ ಹತ್ತಿದ್ರೆ ಮನ್ಯಾಗ ಬಂದು ಹೆಂಡ್ತಿ ಕೇಳ್ತಾಳೆ, ನಿಮ್ಮವ್ವ ಕಿವ್ಯಾಗ ಏನು ಹೇಳ್ತಿದ್ಲು ಇಟ್ಟೋತನ ಏನು ಕೇಳಿದಿ ಅಂತಾರೆ. ತಾಯಿಯ ಮಡಿಲ ವಾತ್ಸಲ್ಯ ತಿಳಿಲಾರದು. ಅದಕ್ಕೆ ಕೇಳಿದಾಗ ಆಕೆ ಹೇಳ್ತಾಳೆ ಸೊಸಿ, ಮಗ ಹೇಳ್ತಾನೆ ಸೊಸಿಗೆ, ಏನಂತ ಹೇಳ್ತಾನೆ ಅಂತ ಕೇಳಿದರೆ, ನನಗೇನೂ ನನ್ನ ತಾಯಿ ಹೇಳಿಲ್ಲ, ಆ ತಾಯಿ ಯಾರ ಸಂಸ್ಕಾರ ಕಲ್ತಿದ್ದಾಳೆ ಅಂತ ಕೇಳಿದ್ರೆ ಪರಮ ಪೂಜ್ಯರ ಮದಗೊಂಡೇಶ್ವರ ಪ್ರವಚನ ಕೇಳಿದ್ದಾಳ, ಎರಡು ಪುಣ್ಯದ ಮಾತುಗಳನ್ನು ಹೇಳಿದ್ದಾಳ. ಯಾವ ಪುಣ್ಯದ ಮಾತುಗಳನ್ನು ಹೇಳಿದ್ದಾಳ ಅಂತ ತಾಯಿ ಕೇಳಿದಾಗ ಎಷ್ಟು ಕೆಟ್ಟಾಗಿರ್ಬೇಕ್ರಿ ಸೊಸಿಗೆ. ಮಗ ಹೇಳ್ತಾನೆ ಸೊಸಿ ಮುಂದೆ ಎಷ್ಟು ಸುಂದರವಾಗಿ ಹೇಳ್ತಾನೆ ಅಂದರೆ, ಯಪ್ಪ ಯಪ್ಪ, ನನ್ನ ಸೊಸಿಗೆ ಎಂದೂ ಕೈ ಮಾಡಬೇಡ ಅಂತ ತಾಯಿ ವಚನ ತಗೊಂಡಾಳ, ಸಿಟ್ಟಿಗೇರಿ ಬಡಿಬೇಡ ಅಂತ ಪ್ರಮಾಣ ಮಾಡಿಸಿಕೊಂಡಾಳ. ಇದು ಒಂದನೇ ಮಾತ. ಎರಡನೇ ಮಾತ, ಕೊಳ್ಳಾಗಿರ್ತಕ್ಕಂಥ ಬೋರ್ಮಾಳ ನಾನು ಹಾಕೊಂಡ್ರೆ ಸುಂದರವಾಗಿರುವುದಿಲ್ಲ, ನನ್ನ ಮಗಳು ಸರಿ ಚಿಕ್ಕವಳಿದ್ದಾಳ, ಈ ಬಂಗಾರ ಸರವನ್ನ ಆಕಿ ಕೊಳ್ಳಾಗ ಹಾಕು, ಆಕಿ ನನ್ನ ಚಂದಂಗೆ ನೋಡ್ಕೋತಿ. ಎರಡನೇ ಮಾತು ಹೇಳ್ಯಾಳ. ಮೂರನೇ ಮಾತು ಏನು ಹೇಳ್ಯಾಳ ಅಂತ ಕೇಳಿದ್ರೆ, ಕೊನೆಗೆ ನನ್ನ ನಿನ್ನ ದರ್ಶನ ಆಕೈತಿಲ್ಲೋ ಅನ್ನುವಂಥದ್ದನ್ನು ಮೂರನೇ ಮಾತು ಹೇಳ್ಯಾಳ ಅಂದಾಗ ಸೊಸಿಗಾಗತ್ತ. ಸೊಸಿಗೆ ಏನು ಜ್ಞಾನ ಉತ್ಪತ್ತಿ ಆಗೋದಂತ ಕೇಳಿದ್ರೆ, ಮದಗೊಂಡೇಶ್ವರ ಮಹಾರಾಜರಿಗೆ ಹೇಳಿದ್ರಲ್ಲ ಕೊಂತೆವ ತಾಯಿ ಕತಿ, ಆವಾಗ ಸೊಸಿಗೆ ನೆನಪಾಕತ್ತಲ್ಲ ಮನ್ಯಾಗ ಕೂತಾಗ. ಅಂಥ ಸೊಸಿಯಾಗಿ ನಾ ಬಾಳೋದಕ್ಕಿಂತ ಹಿಂಗೆ ನಮ್ಮ ಅತ್ತಿ ನನ್ನ ಬಿಟ್ಟು ಬಂದಿರಲ್ಲ, ನಡೀರಿ ಎಲ್ಲಿ ಹೋಗೋಣ ಅತ್ತೆದಾಳ ಅಂತ ಬರೋಟ್ರೊಳಗೆ ಅತ್ತಿ ಜೀವ ಬಿಟ್ಟು ಅತ್ತಿ ಆತ್ಮ ಎಲ್ಲಿ ಸೇರುತ್ತಂತ ಕೇಳಿದ್ರೆ ಮಲ್ಲಿಕಾರ್ಜುನನ ಆತ್ಮಕ್ಕೆ ತಾಯಿ ಶರೀರ ಎಲ್ಲ ಬಿಟ್ಟು ಹೋಗಿರ್ತಾಳೆ ಬಂಧುಗಳೇ.
ಬಿಕ್ಕಿ ಬಿಕ್ಕಿ ಎಲ್ಲ ಅಳ್ತಾನೆ ತಾಯಿ ಅಂತಾನೆ, ಸೊಸಿ ಅಳ್ತಾಳೆ. ಅದೇನ ಅಂತಾರಲ್ಲ, ಸತ್ತ ಮ್ಯಾಗ ಹತ್ರ ಏನು ಬತ್ತ ಶೇರು ತುಪ್ಪ ಕುಡ್ದಂಗಂತ. ಎಲ್ಲ ಮುಗಿದು ಹೋದ ಕತೆ. ತಾಯಿಯನ್ನು ಹಿಂಗೆ ನೋಡ್ಬೇಕಂದ್ರೆ ತಾಯಿ ಮಣ್ಣಲ್ಲಿ ಮಣ್ಣಾಗಿರ್ತಾಳೆ. ಅದು ಯಾರ ಕೃಪದಿಂದ ಮಣ್ಣಲ್ಲಿ ಮಣ್ಣಾಗಿರ್ತಾಳೆ ತಾಯಿ ಅಂತ ಕೇಳಿದ್ರೆ ಆ ಮಲ್ಲಿಕಾರ್ಜುನನ ಶಿಖರ ಕಾಣ್ಬೇಕಂತ ತಾಯಿ ಕನಸು ಕಾಣಿರ್ತಾಳೆ. ಮಲ್ಲಿಕಾರ್ಜುನ ಕೈ ಮಾಡಿ ಕರೆದು ತನ್ನ ಪಾದದಲ್ಲಿ ಐಕ್ಯ ಮಾಡ್ಕೊಂಡಿರ್ತಾನೆ. ಅಂಥ ಪುಣ್ಯ ಭರತ ಭೂಮಿಯಲ್ಲಿ ಆದಿಶಕ್ತಿ ಕೊಂತ ಮಾತೆ ಇವತ್ತು ಬಂದಿದ್ದಾಳ ಅಂತ ಕೇಳಿದ್ರೆ ಬಹುಶಃ ಆ ತಾಯಿ ನಮ್ಮ ನಿಮ್ಮೆಲ್ಲರಿಗೆ ಹಿಂದಿನ ಜನ್ಮದಲ್ಲಿ ನಾವು ಆಕಿ ಮಕ್ಕಳಾಗಿರಬಹುದು. ಅದು ಋಣ ಅರ್ಧಕ್ಕೆ ಉಳ್ದತಿ. ಆ ಋಣದ ಮಕ್ಕಳಾಗಿ ಇವತ್ತು ಪರಿಪೂರ್ಣ ನಾವು ಆದಿಶಕ್ತಿ ಸೇವಾ ಮಾಡುವಂಥ ಮಕ್ಕಳು ನಾವು ನೀವೆಲ್ಲರ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ಸುಮಾರು ತಾಯಂದಿರಿಗೆ ಒಂದು ಮಾತನ್ನು ಕಿವಿ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರತಿ ಶುಕ್ರವಾರ ಕೂಡ ಅಲ್ಲಿ ಎಲ್ಲ ತಾಯಂದಿರು ಕೂಡಿಕೊಂಡು ಆ ತಾಯಿಗೆ ಒಂದು ಮಂಗಳಾರತಿ ಆದರೂ ಕೂಡ ನೀವು ಮಾಡಬೇಕು ಅನ್ನುವಂಥದ್ದನ್ನು ನನ್ನ ಲವಲವಿಕೆಯ ಒಂದು ವಿಚಾರಗಳನ್ನು ನಾನಿವತ್ತು ವ್ಯಕ್ತಪಡಿಸ್ತಾ ಇದ್ದೇನೆ. ಆ ಎಲ್ಲರೂ ಕೂಡ ತಾಯಂದಿರಿಗೆ ಭಾಳ ಗದ್ದಲಿರ್ತಾರೆ ನಮ್ಮ ಅವುಗಳು. ಆ ಗದ್ದಲದೊಳಗೂ ಕೂಡ ಈ ತಾಯಿಯನ್ನು ಪ್ರತಿ ಶುಕ್ರವಾರ ದಿವಸ ಬಹುಶಃ ನಾನು ಅಲ್ಲಿ ನಮಸ್ಕಾರ ಮಾಡಿ ಬರುವಾಗ ನನಗೆ ಅನಿಸಿದ್ದ ಅನಿಸಿಕೆಗಳನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಿದ್ದೀನಿ. ಇದು ಇನ್ನೂ ಈ ಭೂಮಿಯಲ್ಲಿ ಇದು ಪುಣ್ಯ ಪವಿತ್ರವಾಗಿರ್ತಕ್ಕಂಥ ಈ ಜಕನೂರು ಗ್ರಾಮ.